ಒಂದು ರೈತ ಅಂದರೆ ಹೆಂಗೆ ನೋಡ್ತೀರಾ, ಒಂದು ಪಂಚಲ್ಲಿ ನೋಡ್ತೀರಾ ಅಲ್ವಾ? ಆದರೆ ಈ ಮೂವಿಲಿ ಬೇರೆ ಥರ ಇರುತ್ತೆ. ನೀವು ವಾರ್ನರಲ್ಲಿ ನೋಡಿದ್ರಲ್ಲ ಫಸ್ಟ್ ಔಟ್ಫಿಟ್ಟು, ಅದೇ ನಾವು ಮೊದಲನೇ ಡಿಸೈನ್ ಮಾಡಿದ್ದು ಯು ಐಗೆ ಅಂತ ಅಂದ್ಬಿಟ್ಟು. ನನಗೆ ಯು ಐ ಮಾಡೋ ಟೈಮಲ್ಲೇ ಒಂದು ಐದು ಜನ ಇಂಟರ್ನ್ಸ್ ಬಂದು ಹೋದರು. ಬರ್ತಾರೆ, ಲೈಕ್ ಓ ತುಂಬ ಕೆಲಸ ಅಂತ ಅಂದ್ಬಿಟ್ಟು ಹೊರಟೋಗ್ಬಿಡ್ತಾರೆ. This is the first question ನಂಗೆ ಬೇರೆ ಮೂವಿ ಮೀಟಿಂಗ್ ಹೋದಾಗ ಬರುತ್ತೆ. ಬಟ್ ಉಪ್ಪಿ ಸರ್ ನಂಗೆ ಅದೆಲ್ಲ ಏನೂ ಕೇಳಿದೆ, ಈ ಥರ ಇದೆ ಡಿಸೈನ್ ಮಾಡ್ಕೊಂಡು ಬನ್ನಿ ನೋಡೋಣ ಅಂತ ಹೇಳಿದ್ರು. ಆಮೇಲೆ after seeing my work only he said okay ಇದನ್ನು ಮಾಡೋಣ, ನೀವು ನೀವು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿದ್ದು. ಆ ಕ್ಯಾರೆಕ್ಟರ್ಸ್ ಇನ್ನೂ ಯಾವುದೂ ರಿವೀಲ್ ಆಗಿಲ್ಲ. ಸೊ ನೀವು ಮೂವಿಲಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಒಂದೊಂದು ಕ್ಯಾರೆಕ್ಟರ್ಗೂ ತುಂಬ ವರ್ಕ್ ಮಾಡಿದೀವಿ ನಾವು. That is the level of dedication I have seen in a director. I have never seen it in with anyone. Uppi sir ಫ್ಯಾನ್ಸಿಗೆ ಗೊತ್ತಿರಲ್ಲ ಇದು ಸರ್ ಬಿಹೈಂಡ್ the screen ಏನು ಮಾಡಿರ್ತಾರೆ ಅಂತ. ಈಗಿನ ಜನ್ರೇಷನ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಆ ಮೆಸೇಜ್ ನೋಡಿದ್ಮೇಲೆ ನಿಮಗೆ ಅನ್ಸುತ್ತೆ, ಲಾಸ್ಟ್ ಮೂಮೆಂಟಲ್ಲಿ ಹೇಳಿದಾಗ ಅಯ್ಯೋ ಯಾರು ಮಾಡ್ತಾರೆ ಅಂತ ಅನ್ಸಿಲ್ಲ, ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ ನಾವು. ಅದು ಬೇರೆ ಮೂವಿಗೆ ಅನ್ಸುತ್ತೆ ನನಗೆ. ಸಿನಿಮಾ ಕ್ರೇಜ್ ಅನ್ನೋದು ಕೇಳಿದ್ದೀನಿ, ಬಟ್ ನಾನು ಸಿನಿಮಾ ಕ್ರೇಜ್ ಕ್ರೇಜಿ ಆಗಿದೆ ಅಂತ ನಾನು ಈ ಯು ಐ ಮೂಲಕ ಮೂಲಕನೇ ನೋಡಿದ್ದು. ಸೊ ಫೋಟೋಶೂಟ್ ಮಾಡಿದ್ವಿ, ಇದೇ ಲುಕ್ ಓಕೆ ಆಯಿತು, ಟೂ ತೌಸಂಡ್ ಫೋರ್ಟಿಗೆ ಇದೇ ಲುಕ್ ಮಾಡೋಣ ಅಂತ. ಸಾರಿ, ಟೂ ತೌಸಂಡ್ ಫೋರ್ಟಿ ಅಂತ ಹೇಳ್ದೆ ಅಲ್ಲ ನಾನು.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Samaya News. ಇವತ್ತಿನ ವಿಶೇಷ ಸಂಚಿಕೆ ಏನಪ್ಪಾ ಅಂತಂದರೆ you I Warner ಬಂದಿದೆ, ನೋಡಿದ್ದೀರಾ. ಇಪ್ಪತ್ತನೇ ತಾರೀಕು ಇಡೀ ದೇಶದಾದ್ಯಂತ ರಿಲೀಸ್ ಆಗ್ತಾ ಇದೆ. ಉಪ್ಪಿ ಸರ್ ನಟನೆ ಮತ್ತು ನಿರ್ದೇಶನ ಚಿತ್ರ ಇದು. ಯು ಐ ಅಂದ ತಕ್ಷಣವೇ ಅಲ್ಲಿರೋ ಕಾಸ್ಟ್ಯೂಮ್ ನಿಜವಾಗ್ಲೂ ಒಂಥರ ಅಟ್ರಾಕ್ಟ್ ಮಾಡುತ್ತೆ ನಮಗೆ. ಅದರ ಕಾಸ್ಟ್ಯೂಮ್ ಡಿಸೈನರ್ ಯಾರು ನಮ್ಮ ಜೊತೆ ಇದ್ದಾರೆ ಅವರು. ಅವ್ರ ಹತ್ರ ಮಾತಾಡೋಣ, ಅವ್ರ ಲೈಫ್ ಬಗ್ಗೆ ಮಾತಾಡೋಣ, ಸಿನಿಮಾ ಬಗ್ಗೆ ಮಾತಾಡೋಣ. ನಮಸ್ತೆ ಮೇಡಮ್. ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು?
ಓಕೆ, ಈಗ ಟ್ರೆಂಡಿಂಗಲ್ಲಿದ್ದೀರಾ ನೀವು. ಏನಂತಂದರೆ you I cinema ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಮೊದಲನೇದಾಗಿ ಯು ಐ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಫೀಲ್ಡ್ ಹೇಗೆ ಬಂದ್ರಿ, ಹೇಗಿತ್ತು ನಿಮ್ಮ ಜೀವನ?
ಸೊ ನಾನು ಫಸ್ಟು ನಾನು ಡಿಸೈನಿಂಗ್ ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಮಾಡಿದೆ. And then I somewhere felt ನಾನು more than a designer, I'm a stylist. So styling ನಾನು ಕಲಿಬೇಕು ಅಂತ ಅಂದ್ಕೊಂಡೆ, ಬಟ್ ಬ್ಯಾಂಗ್ಳೂರ್ ಇಂಡಿಯಾಲೆಲ್ಲೂ ಸ್ಟೈಲಿಂಗ್ ಕಾಲೇಜಸ್ಸೇ ಇರಲಿಲ್ಲ. ಸೊ ನಾನು ಮಿಲಾನಲ್ಲಿ ಮಾಸ್ಟರ್ಸ್ ಇನ್ ಸ್ಟೈಲಿಂಗ್ ತೊಗೊಂಡೆ. ಅಲ್ಲಿ ವೋಗ್ ಇಟಾಲಿಯಾ ಮ್ಯಾಗ್ಝಿನೆಲ್ಲ ನಂದು ಸ್ಟೈಲಿಂಗ್ ಪಬ್ಲಿಷ್ ಆಗಿದೆ. ಸೊ ಅದಾದಮೇಲೆ ನಾನು ಮುಂಚೆ ನಾನು ಮೌಂಟ್ ಕಾರ್ಮಲಲ್ಲಿ ಓದಬೇಕಾದಾಗ್ಲೇ I was very much interested in styling. So ನಾನು ಕೆಲವು ಡಿಸೈನರ್ ಹತ್ರ ಅಸಿಸ್ಟ್ ಮಾಡ್ತಿದ್ದೆ, ಇಲ್ಲಿ ಕನ್ನಡ ಇಂಡಸ್ಟ್ರಿ ಡಿಸೈನರ್ಸ್ ಹತ್ರ. ಆ್ಯಂಡ್ ಸಮ್ವೇರ್ ಆ ಲಿಂಕ್ ಎಲ್ಲೋ ನನ್ನ ಇನ್ಸ್ಟಾಗ್ರಾಮಿಂದನೋ ಹೇಗೋ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ಒಂದು ಹೋಲ್ ಮೂವಿ ಡಿಸೈನ್ ಮಾಡ್ತೀರಾ ಅಂತ ಕೇಳಿದ್ರು. ಸೊ ಆವಾಗ ನಾನಿನ್ನು ಮಿಲಾನಲ್ಲಿದ್ದೀನಿ, ಹೇಗೆ ಡಿಸೈನ್ ಮಾಡೋದು, and it's for a movie, ಮೂವಿಗೆ ಅಂದರೆ ನಾವು ಪ್ರೆಸೆಂಟ್ ಆಗಿರಬೇಕಲ್ವಾ ಅಂತ ಹೇಳಿದ್ರು. ಸೊ ಅವಾಗ ತಾನೇ ಒಂದು ಕೊಲ್ಯಾಬ್ರೇಷನ್ ಅಂತ ಒಂದು ಇಂಟ್ರೊಡ್ಯೂಸ್ ಆಗಿತ್ತು ಎಲ್ಲ ಕಡೆನೂ. ಸೊ ಹೇಗೆ ಅಂದರೆ ಸೆಲೆಬ್ರಿಟೀಸ್ ಎಲ್ಲ ಕೊಲ್ಯಾಬ್ ಡಿಸೈನರ್ಸಿಂದ ಕೊಲ್ಯಾಬ್ರೇಷನ್ಗೆ ಬಟ್ಟೆ ತೊಗೊಂಡು, ಸೊ ಅಂದರೆ ನಾವು ಮೂವಿ ಆಗಿದ ತಕ್ಷಣ ವಾಪಸ್ ಕೊಟ್ಬಿಡ್ತೀವಿ. ಸೊ ಆ ಥರದ್ದು ಒಂದು ಕಾನ್ಸೆಪ್ಟ್ ಅವಾಗ ಜಸ್ಟ್ ಬಂದಿತ್ತು.
ಓಕೆ,
ಸೊ ಹಾಗೆ ನಾನು ದುಬೈಯಲ್ಲಿರೋ ಡಿಸೈನರ್, ಮುಂಬೈಲಿರೋ ಕೆಲವು ಡಿಸೈನರ್ ಹತ್ರ ಟೆಕ್ಸ್ಟ್ ಮಾಡಿ ಬಟ್ಟೆಗಳನ್ನ ತೊಗೊಂಡು, ಸೊ ಆ ಮೂವಿಗೆ ಯೂಸ್ ಮಾಡಿ ನಾನು ಲೈಕ್ ಅಂದರೆ ವಾಪಸ್ ಕೊಡೋ ಥರ ಅಲ್ಲೇ ಫ ನಂದು ಫಸ್ಟ್ ಮೂವಿ ಸ್ಟಾರ್ಟ್ ಆಯಿತು. ಆ್ಯಂಡ್ then ಹೇಗಿರೋ ಕೋವಿಡ್ ಸ್ಟಾರ್ಟ್ ಆಯಿತು. I had to come back to my home ground. So ನಾನು ಬಂದೆ and that is where my journey started. So from there Simple Suni sir introduce ಆದರು. ಅಲ್ಲಿ ಸಖತ್ ಮೂವಿ ಅವಾಗ ನಡೀತಿತ್ತು. ಸೊ ಅವಾಗ ಸಾಂಗ್ಸಿಗೆ ಅಂತ ಅಂದ್ಬಿಟ್ಟು ಡಿಸೈನರ್ನ ಹುಡುಕ್ತಿದ್ರು. So that is when my journey started.
Madam, ಏನಂದರೆ you I ಸಿನಿಮಾದಲ್ಲಿ ನಾವು ಈಗ warner ಅಂತ ನೋಡಿದ್ವಿ ಟ್ರೈಲರ್, warner ಸಿನಿಮಾದಲ್ಲಿ ಉಪೇಂದ್ರ ಉಪ್ಪಿ ಸರ್ದು ಸ್ಟೈಲೇ ಒಂಥರ ಗೆಟಪ್ಪೇ ಸಖತ್ತಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಾನಂತೂ ಸೈಕ್ ಆಗಿಬಿಟ್ಟಿದೆ ಅದು ನೋಡ್ಬಿಟ್ಟು, ಯಾರು ಮಾಡಿದ್ರು ಈ ಡಿಸೈನರ್ ಅಂದಾಗ, ಸೊ ಇವ್ರು ಮಾಡಿದ್ರು ಅಂದಾಗ ನಾವು ಇಂಟರ್ವ್ಯೂ ಮಾಡಲೇಬೇಕು ಅಂತ ಬಂದ್ವಿ. ಸೊ ನಿಮಗೆ ಹೇಗೆ you I cinema ಸಿಕ್ತು ಅಂತ?
ಓಕೆ, ನನಗೆ it was through one of my friend only, ಬೇರೆ ಮೂವಿಗೆ ವರ್ಕ್ ಮಾಡಿದ್ದು ಒಬ್ಬರು ರೆಫರ್ ಮಾಡಿದ್ದು. ಸೊ ನಂಗೆ ಹಿಂಗೆ ಒಂದು ಕಾಲ್ ಬಂತು, ನಾನು ಟ್ರಾವೆಲ್ ಮಾಡ್ತಿದ್ದೆ, ಕಾಲ್ ಬಂತು ಹಿಂಗೆ ಉಪ್ಪಿ ಸರ್ ಜೊತೆ ಮೀಟಿಂಗ್ ಇದೆ, ನಾಳೆ ಯಾವುದೋ ಒಂದು ಮೂವಿ ಡಿಸ್ಕಷನ್ಗೆ ಬರ್ತೀಯಾ ಅಂತ. I was so overjoyed, ಅಂದರೆ because I am big fan of him. ನಾನು ಅಷ್ಟು ಮೂವೀಸ್ ನೋಡ್ಕೊಂಬಂದಿದ್ದೀನಿ ಅವ್ರದ್ದು. And he is known for styling, his styling ಅಂದರೆ ಪ್ರತಿಯೊಂದು ಔಟ್ಫಿಟಲ್ಲೂ ಒಂದು ಕ್ರಿಯೇಟಿವ್ ಆಗಿ ಏನಾದರೂ ಒಂದು ಇದ್ದೇ ಇರುತ್ತೆ. ಸೊ I like ಇವ್ರಿಗೆ ಸ್ಟೈಲ್ ಮಾಡಬೇಕಾ ಅಂತ I was lil nervous also. But next day ನಾನು ಮೀಟಿಂಗ್ ಹೋದೆ, but so down to earth. And ಅವರು ನನಗೆ when I asked him like ಮುಂಚೆ ಯಾವ್ಯಾವ ಮೂವಿ ಮಾಡಿದ್ದೀರಾ ನೀವು, ಹೇಗೆ ಏನೋ ಕ್ವೆಶನ್ ಕೇಳಿದೆ ನನಗೆ. He said ಈ ಥರ ಇದೆ ಒಂದು ಕ್ಯಾರೆಕ್ಟರು, ಈ ಥರ ಮೂವಿ ಬರುತ್ತೆ, ಒಂದು ಡಿಸೈನ್ ಮಾಡ್ಕೊಂಡು ಬನ್ನಿ ಅಂತ ನನಗೆ ಹೇಳೋರು. ಆ್ಯಂಡ್ ನನ್ನ ಜೊತೆ ಇನ್ನೊಬ್ಬರು ಡಿಸೈನರ್ ಇದ್ದಾರೆ, ಭರತ್ ಸಾಗರ್ ಅಂತ. ಸೊ ನಾವಿಬ್ಬರೂ ಸೇರಿ, ಅಂದರೆ ಇಡೀ ಮೂವಿಗೂ ಅಷ್ಟೇ ನನ್ನ ಡಿಸೈನ್ಸ್ ನಾನು ಮಾಡಿದ್ದೀನಿ, ಅವ್ರ ಡಿಸೈನ್ಸ್ ಅವ್ರು ಮಾಡಿದ್ದಾರೆ. ಆ್ಯಂಡ್ ನಾನು ಹೋಗ್ಬಿಟ್ಟು ಓಕೆ, ನಾನು ಯಾವುದೇ ಪಿಂಟ್ರೆಸ್ಟ್ ರೆಫರ್ ಮಾಡಿದೆ, ಅವ್ರು ಹೇಳಿದ್ದು ಕತೆನೇ ಸ್ಟಿಕ್ ಆನ್ ಆಗಿ ಫಸ್ಟ್ ಸ್ಕೆಚಿಂಗ್ ಮಾಡಿ ನಾನು ಸರ್ ಹತ್ರ ಇನ್ಪುಟ್ಸ್ ಕೇಳ್ತಿದ್ದೆ, ಸರ್ ಹಿಂಗೆ ಹಿಂಗೆ ಹೋಗ್ಬೋದಾ, ಹಿಂಗೆ ಹಿಂಗೆ ಮಾಡ್ಬೋದಾ ಅಂತ. ನಾನೇನು ಹೇಳಲ್ಲ, ನೀವು ಮಾಡ್ಕೊಂಡು ಬನ್ನಿ ಅಂತಲೇ he gave me all the freedom. And ನಾವು ಮಾಡ್ಕೊಂಡು ಬಂದ್ವಿ. ಟ್ರಯಲ್ ಎಲ್ಲ ಆದಮೇಲೆ he gave me his inputs, ಹಿಂಗೆ ಮಾಡೋಣ ಅಂತ. ಆ್ಯಂಡ್ ನಮಗೆ ಶೂಟಿಗೆ ಆ್ಯಕ್ಚುಲಿ ಆಲ್ಮೋಸ್ಟ್ ಏನೊಂದು ವೀಕ್ ಏನೋ ಟೈಮ್ ಇತ್ತು. ಸೊ ಆ ವೀಕಲ್ಲಿ ಟ್ರಯಲ್ ಆದಮೇಲೆ ಅವ್ರು ಕೊಟ್ಟಿದ್ದ ಇನ್ಪುಟ್ಸ್ನೆಲ್ಲ ನಾವು ಒಂಚೂರು ಇನ್ನೂ ಎಲಾಬ್ರೇಟ್ ಮಾಡಬೇಕಿತ್ತು. ನೀವು ವಾರ್ನರಲ್ಲಿ ನೋಡಿದ್ರಲ್ಲ ಫಸ್ಟ್ ಔಟ್ಫಿಟ್ಟು, ಅದೇ ನಾವು ಮೊದಲನೇ ಡಿಸೈನ್ ಮಾಡಿದ್ದು ಯು ಐಗೆ ಅಂತ ಅಂದ್ಬಿಟ್ಟು. ಸೊ ಏನು ಅದು ಎಲಾಬ್ರೇಷನ್ ಕೊಟ್ಟಿದ್ದೀವಿ, ಆ ಈಗಲ್ ಕೊಟ್ಟಿದ್ದೀವಿ ಅದಕ್ಕೆ, ಅದೆಲ್ಲ ಉಪ್ಪಿ ಸರ್ದೇ ವಿಷನ್. ನಾವು ಸುಮ್ಮನೆ ಬಟ್ಟೆ ಮಾಡಿದ್ವಿ, ಅದಾದಮೇಲೆ ಹಿಂಗೆ ಮಾಡೋಣ ಹಾಗೆ ಮಾಡೋಣ, ಕ್ಯಾರೆಕ್ಟರ್ಗೆ ಇದು ಬೇಕು, ಸ್ವಲ್ಪ ಅವರು ಇನ್ನೂ ಎಲಾಬ್ರೇಷನಾಗಿ ಕಾಣಬೇಕು ಅಂತ ಹೇಳಿಬಿಟ್ಟು ಅವರೇ ನಮ್ಗೆ ಐಡಿಯಾ ಕೊಟ್ಟಿದ್ದು. So that was the first outfit.
ಆಮೇಲೆ ಉಪೇಂದ್ರ ಸರ್ದು ಒಂದು ಕ್ವಾಲಿಟೀಸ್ ಇದೆ, ಏನು ಅಂದರೆ ಸಿನಿಮಾ ಕತೆ ಯಾರಿಗೂ ಬಿಟ್ಕೊಡಲ್ಲ ಅಂತ.
ಹ್ಞೂ
ಸೊ ನೀವು ಕಾಸ್ಟ್ಯೂಮ್ ಡಿಸೈನರು, ಸಿನಿಮಾ ಕತೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಹೇಳಿರಬೇಕು.
ಹ್ಞೂ
ಸೊ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ನಿಮಗೆ ಆ ಸೀನಿಗೆ ತಕ್ಕಂಗೆ ಅಷ್ಟೇ ಹೇಳ್ತಾ ಇದ್ರಾ ಅಥವಾ ಕಥೆನೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರ ಅಂತ?
No no that is the thing which I really like. ಅಂದರೆ ಫಸ್ಟ್ ಡೇ ನಾವು ಹೋಗಿದ ತಕ್ಷಣ ನಮಗೆ ನನ್ನ ನನ್ನ ಇನ್ಕ್ಲೂಡ್ ಮಾಡಿ ಎಲ್ಲರಿಗೂ ನರೇಷನ್ ಕೊಟ್ಟರು. Almost one and half hour narration ಕೊಟ್ಟರು. ನಾವು ಅವಾಗ ಬರ್ಕೊಳ್ತಿದ್ವಿ, ಓಕೆ ಈ ಈ ಕ್ಯಾರೆಕ್ಟರ್ ಇದೆ, ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಮಾಡೋಣ ಅಂತೆಲ್ಲ ನಾವು ಇನ್ಪುಟ್ಸ್ ಬರ್ಕೊಂಡ್ವಿ.
ಬಟ್ ಆಮೇಲೆ ತುಂಬ ಚೇಂಜಸ್ ಆಗಿದೆ ಮೂವಿಲಿ. ಅಂದರೆ ಆನ್ ಸ್ಪಾಟ್ ಚೇಂಜಸ್ಸು ಆಗಿರುತ್ತಲ್ಲ, ಸರ್ಗೇನೋ ಒಂದು ವಿಷನ್ ಬರುತ್ತೆ, ಆನ್ ಸ್ಪಾಟ್ ಚೇಂಜಸ್ಸು ಆಗಿರುತ್ತೆ.
ಹಾಂ, ಹೌದು ಹೌದು.
But that is one important thing ನಮಗೆ ಬೇಕೇ ಬೇಕು ಆ್ಯಸ್ ಎ ಡಿಸೈನರ್. ಈಗ ಎಷ್ಟೊಂದು ಮೂವಿಲಿ ನನ್ನ ಡೈರೆಕ್ಟರು ಫ ನರೇಶನೇ ಕೊಟ್ಟಿರಲ್ಲ, ಹಿಂಗೊಂದು ಹಳ್ಳಿ ಹುಡುಗಿ ಅಂತ ಹೇಳ್ಬಿಟ್ಟು ಅಷ್ಟೇ ಮುಗ್ದಿರೋ ಮುಗ್ದೋಗಿರುತ್ತೆ.
ಹಾಂ, ಅದೇ, ಓಕೆ. ಹಾಂ.
ನಂದು ವೆರಿ ರೀಸೆಂಟ್ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀನಿ. ಈಗ ಒಂದು ಆರ್ಫನೇಜ್ ಹುಡುಗಿ ಅಂತ ಹೇಳಿರ್ತಾರೆ ಅಷ್ಟೇ. ನಮ್ಗೆ ಆರ್ಫನೇಜ್ ಹುಡುಗಿಗೆ ನಮ್ಗೆ ಏನೇನು ಬೇಕೋ ಆ ಥರ ಬಟ್ಟೆ ಮಾಡ್ತೀವಿ ನಾವು. ಬಟ್ ಆನ್ ಸೆಟ್ಟಿಗೆ ಹೋದಾಗ ಫುಲ್ ಇದು ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಬಟ್ you I ಅಲ್ಲಿ ನಮಗೆ ಉಪ್ಪಿ ಸರೇ ಕೂತು ನರೇಷನ್ ಕೊಟ್ಟು ಇದಿದ್ದು ಹಿಂಗೆ ಹಿಂಗೆ ಮಾಡೋಣ ಅಂತ ಹೇಳ್ತಾರೆ. ಆ್ಯಂಡ್ ಅವ್ರ ಇನ್ಪುಟ್ಸ್, ಅವ್ರ ವಿಷನ್ನೇ ಒಂದು ಅಷ್ಟು ವಾವ್ ಅನ್ನೋ ಔಟ್ಫಿಟ್ಟಿಗೆ ಕಾರಣ.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಮೇಡಮ್, ಉಪೇಂದ್ರ ಅವರ ಒಂದು ಇನ್ನೊಂದು ಕ್ವಾಲಿಟಿ ಅಂತಂದರೆ, ಈಗ ಸೆಟ್ಟಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಆಮೇಲೆ ಅವರು ಅಂದ್ಕೊಂಡಿದ್ದನ್ನು ಬರಲಿಲ್ಲ ಅಂತಂದರೆ ಟೇಕ್ಸ್ ಮೇಲೆ ಟೇಕ್ಸ್ ಹೋಗ್ತಾನೆ ಇರುತ್ತೆ ಅಂತೇಳಿ. ನಿಮಗೆ ಆ ಥರ ಅನುಭವ ಆಗಿದೆಯಾ ಅಂತ? ಅಂದರೆ ಈಗ ಔಟ್ಫಿಟ್ ಯಾವುದೋ ಒಂದು ರೆಡಿ ಮಾಡಿರ್ತೀರ, ಸೊ ಅವ್ರಿಗೆ ಇಷ್ಟ ಆಗಿರಲ್ಲ. ಇನ್ನೊಂದು ಸತಿ ಯಾವುದೋ ಸ್ಟೇಜ್ ಮೇಲೆ ಹೇಳಿದ ನೆನಪು ನನಗೆ, ಈ ಗ್ರಾಫಿಕ್ ಅವರು ಅಂದರೆ ಆರು ತಿಂಗಳು ಹಿಂದೆ ಮಾಡಿದ್ದು ಗ್ರಾಫಿಕ್ಸು ಔಟ್ಡೇಟೆಡ್ ಆಗಿಬಿಟ್ಟಿದೆ, ಬೇಡ ಇದು ಹೊಸಾದು ಮಾಡಿ ಅಂತ ಹೇಳಿದ್ರಂತೆ.
ಹ್ಞೂ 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 ನಮಗೆ ಆಗಿದೆ.
ಸೊ ಆ ಥರ ಅನುಭವ ಆಗಿದೆಯಾ ನಿಮಗೆ ಅಂತ?
ಅಂದರೆ ಸರ್ ಬೈಯೋ ಥರ ಅನ್ ಅನುಭವ ನನಗಿನ್ನೂ ತ ಆಗಿರಲಿಲ್ಲ. Because ನಮಗೆ ಇರ್ತಿದ್ರೆ ತುಂಬ ಕಮ್ಮಿ time in the beginning, almost ಒಂದು ತ್ರೀ ಫೋರ್ ಡೇಸಿಗೆ ಒಂದೊಂದು ಔಟ್ಫಿಟ್, ಅದು ವಾವ್ ಔಟ್ಫಿಟ್ ಆ ಥರ ಮಾಡಬೇಕಿತ್ತು. ಆ್ಯಂಡ್ ಉಪ್ಪಿ ಸರ್ ಅಲ್ಲದೆ ಕೆಲವು ಬೇರೆ ಕ್ಯಾರೆಕ್ಟರ್ಸ್ಗೂ ಮಾಡಿದ್ವಿ, ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ಗೆ. ಸೊ ಬಟ್ ಟ್ರಯಲ್ ಅನ್ನೋದು ಒಂದು ಇರಲೇಬೇಕಿತ್ತು. ಶೂಟ್ ಹಿಂದಿನ ದಿನ ಆಗಲಿ, ಎಷ್ಟೇ ರಾತ್ರಿ ಆಗಲಿ, ಒಂದು ಟ್ರಯಲ್ ಅನ್ನೋದು ಕೊಟ್ಟೆ ಕೊಡ್ತಿದ್ವಿ ನಾವು. ಆವಾಗ ಸರ್ ಇನ್ಪುಟ್ಸ್ ಹೇಳ್ತಿದ್ರು, ಹಿಂಗೆ ಹಿಂಗೆ ಮಾಡೋಣ, ಹಾಗೆ ಮಾಡೋಣ, ಇದಿಷ್ಟು ಎಲಾಬ್ರೇಟ್ ಮಾಡೋಣ ಅಂತ. ಸೊ ನಾವು ಏನೇ ಆದರೂ ಪರವಾಗಿಲ್ಲ, ಆ ಇನ್ಪುಟ್ಸ್ ಹಾಕಿದ್ರೇ ಅದು ಸ್ಕ್ರೀನ್ ಮೇಲೆ ಕಾಣೋದು ಅಂದ್ಬಿಟ್ಟು ನಾವು ಅದು ಫುಲ್ ವರ್ಕ್ ಮಾಡ್ಕೊಂಡು ಶೂಟಿಗೆ ತೊಗೊಂಡೋಗಿರ್ತಿದ್ವಿ. ಸರ್ ಸೆಟ್ಟಲ್ಲಿ ಹೆಂಗೆ ಅಂದರೆ, he is lil strict only. ಅಂದರೆ ಕೆಲಸ ಆಗಿಲ್ಲ ಅಂದರೆ ಸ್ಟ್ರಿಕ್ಟು, ನಾವು ಕೆಲಸ ಮಾಡ್ಕೊಂಬಂದರೆ ಏಂತಕ್ಕೆ ಬೈತಾರಲ್ವಾ, ಸೊ ಹಾಗೆ. So other than costume, I have have so many things to learn from him. ಅಂದರೆ ಸೆಟ್ಟಲ್ಲಿ ಒಂದು ಹೈದರಾಬಾದಲ್ಲಿ ಒಂದಿನ ಶೂಟ್ ಮಾಡಿದ್ವಿ. ಫೋರ್ ಡೇಸ್ ಇತ್ತು ಇನ್ನು ಬಾಕಿ, ನಮ್ಮ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸನ್ನು ಶೂಟಿಂಗ್ ಇದ್ದಿದ್ದು, ಇನ್ನು ಫೋರ್ ಡೇಸ್ ಬಾಕಿ ಇತ್ತು. ನಾವೆಲ್ಲ ಮೈಂಡ್ ಸೆಟ್ ಪ್ರಿಪೇರ್ ಆಗಿ ಇನ್ನು ಫೋರ್ ಡೇಸ್ ಶೂಟ್ ಇದೆ ಅಂತೆಲ್ಲ. ಜೋರು ಮಳೆ ಬರ್ತದೆ, ಅಂದರೆ ಜೋರು ಮಳೆ ಸ್ಟಾರ್ಟ್ ಆಗಿ ಜಡಿ ಮಳೆ ಸ್ಟಾರ್ಟ್ ಆಯಿತು ನಮಗೆ. ಆಲ್ಮೋಸ್ಟ್ ಮಧ್ಯಾಹ್ನದಿಂದ ಒಂದು ಕಾಲ್ ಟೈಮ್ ಕರೆದಿದ್ದಾರೆ. ನಾವು ಅಂದ್ಕೊಂಡು ಫುಲ್ ಶೂಟಿಂಗ್ ಕ್ಯಾನ್ಸಲ್ ಇವತ್ತು, because ಇಷ್ಟು ಮಳೆ ಬರ್ತಿದೆ, ಹೆಂಗೆ ಶೂಟ್ ಮಾಡ್ತಾರೆ ಅಂತ. ಸರ್ ಅದೇನು ಮೈಂಡಲ್ಲಿದ್ರೋ ಗೊತ್ತಿಲ್ಲ, ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು ನಾವು, ಟೂ ಡೇಸ್ ಕಂಟಿನ್ಯೂ ಶೂಟ್ ಮಾಡಿದ್ವಿ ವಿತೌಟ್ ಸ್ಲೀಪ್. ಆ್ಯಂಡ್ ನಮಗೆ ಅಷ್ಟು ಟಯರ್ಡ್ ಆಗ್ತಿದೆ, ಅಯ್ಯೋ ಏನಿದು ಹಿಂಗೆ ಕಂಟಿನ್ಯೂ ಶೂಟ್ ಮಾಡ್ತೀವಿ ಅಂತ. ಬಟ್ ಸರಿಗೆ ಆ್ಯಕ್ಚುಲಿ ನೀ ಹರ್ಟ್ ಆಗಿತ್ತು ಅಲ್ಲಿ, ಫುಲ್ ಸ್ವೆಲ್ಲಿಂಗ್, ಅವ್ರ ಕಾಲು ಫುಲ್ ಸ್ವೆಲ್ಲಿಂಗು. ಆ್ಯಂಡ್ ಆ ದಿನ ಫೈಟ್ ಸೀಕ್ವೆನ್ಸ್, ಕುದುರೆ ಮೇಲೆ ಹತ್ತೋದು, ಆ ಥರ ಎಲ್ಲ ಒಂದು ಸೀಕ್ವೆನ್ಸ್ ಇತ್ತು. ಒಂದು ಚೂರು ಅವರು ಇಲ್ಲ ಪ್ಯಾಕಪ್ ಮಾಡಿಸ್ಬಿಡೋಣ ಅಂತೆಲ್ಲ ಏನು ಹೇಳ್ದೆ, ಟೂ ಡೇಸ್ ಕಂಟಿನ್ಯೂ ಶೂಟ್ ಮಾಡಿ ಫೋರ್ ಡೇಸ್ ಶೂಟ್ನ ಟೂ ಡೇಸ್ಗೆ ರ್ಯಾಪಪ್ ಮಾಡಿದ್ರು. That is the level of dedication I have seen in a director. I have never seen it in with anyone.
So ಕೆಲವರು ಹೇಳ್ತಾರೆ ಏನಾದ್ರು ಒಂದು ಒಳ್ಳೆ ವಿದ್ಯೆ ಕಲಿ ಕದೀರಿ ಅಂತ. ಸೊ ಈ ಥರದ್ರಲ್ಲಿ ನೀವು ಅವರ ಕ್ವಾಲಿಟೀಸ್ನ ತೊಗೊಳಕ್ಕೆ ಇಷ್ಟಪಡ್ತೀರಾ ಅಂತ ನೀವು.
ಹ್ಞೂ ಹೌದು, ಅಂದರೆ ನಾನು ಫಸ್ಟ್ ಆಫ್ ಆಲ್ ವರ್ಕಹಾಲಿಕ್. ನಾನು ತುಂಬ ವರ್ಕ್ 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 ಅಂತ ಇರ್ತೀನಿ. ಬಟ್ ಹೆಂಗೋ that pace was matching so well. ಅಂದರೆ ಸರ್ ಹಿಂಗೆ ಅಯ್ಯೋ ಇಷ್ಟೊಂದು ಹೇಳ್ತಿದಾರಲ್ಲ ಅಂತ ಅನ್ನಿಸ್ದೆ, ಓಕೆ ಏನೋ ಒಂದು ಮಾಡೋಣ ಅಂತಾನೆ ಮಾಡ್ಬಿಟ್ಟು ಹೋಗ್ತಿದ್ವಿ. But it used to be wow, like ಏನೋ ಶೂಟಿಂಗ್ ಟೈಮಲ್ಲಿ.
ಆಮೇಲೆ ಸ್ಟಾರ್ಟಿಂಗ್ ಡೇಸ್ ಯಾವ ಥರ ಇತ್ತು ಅಂತ, ಯಾಕೆಂದರೆ ನೀವು ಬೇರೆ ಬೇರೆ ಸಿನಿಮಾಗಳನ್ನು ಮಾಡಿದ್ದೀರಾ ಅಂತ ಹೇಳಿದ್ರಿ.
ಹ್ಞೂ
ಉಪೇಂದ್ರ ಅವ್ರ ಸಿನಿಮಾ ಅಂತ ಹೇಳಿದ ತಕ್ಷಣವೇ ನಿಮ್ಗೆ ಫಸ್ಟ್ ಎಕ್ಸೈಟ್ಮೆಂಟ್ ಇರುತ್ತೆ, ಯಾವ ಥರ ಸೆಟ್ಟಲ್ಲಿ ಹೆಂಗಿರುತ್ತೆ ಏನು ಅಂತ.
ಹ್ಞೂ
ಫಸ್ಟ್ ಇನಿಷಿಯಲ್ ಡೇಸಲ್ಲಿ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅಂದರೆ ಎಕ್ಸೈಟ್ಮೆಂಟ್ಗೂ ಟೈಮೇ ಇರಲಿಲ್ಲ ನಮಗೆ ಬಿಗಿನಿಂಗಲ್ಲಿ ನಾನು ಹೇಳ್ದಂಗೆ.
ಹಾಂ, ಓಕೆ.
ಸೊ ಅದೇ ಫಸ್ಟ್ ಔಟ್ಫಿಟ್ ನೀವೇನು ನೋಡಿದ್ದೀರಾ warner ಟೀಸರಲ್ಲಿ, ಅದೇ ನಾನು ಹೇಳ್ದಂಗೆ ಒಂದು ಫೋರ್ ಡೇಸಲ್ಲಿ ಕಂಪ್ಲೀಟಾಗಿ ರೆಡಿ ಆಗಿದ್ದಲ್ವ ಔಟ್ಫಿಟ್.
ಹಾಂ, warner
ಅವಾಗ ನಮ್ಗೆ ಟೈಮೇ ಇರ್ತಿರ್ಲಿಲ್ಲ, ಲೈಕ್ ಲಿಟ್ರಲಿ ಅದು.
ಫೋರ್ ಡೇಸಲ್ಲಿ.
ಹಾಂ ಹೌದು, ಅಂದರೆ ಅದು ಫ್ಯಾಬ್ರಿಕ್ ಸೋರ್ಸಿಂಗು ಡಿಸೈನಿಂಗು ಎಲ್ಲ ಸೇರಿಸಿ ಅಂದರೆ ಒಂದು ವೀಕ್ ಟೈಮ್ ಇತ್ತು. ಬಟ್ ಓಕೆ ಆದಮೇಲೆ ನಮಗೊಂದು ಲೈಕ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಲಾಸ್ಟ್ ಟೂ ಡೇಸಲ್ಲಿ ಎಲ್ಲ ರೆಡಿ ಮಾಡೋ ಥರ ಇತ್ತು. And more than that excitement, yeah excitement ಇದ್ದೇ ಇರುತ್ತೆ. It's a huge crowd, ಹೋಗ್ತೀನಿ, ಅಷ್ಟೊಂದು ಜನ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ, big production and everything. But ಎಲ್ಲೂ ನಮಗೆ ಯುನೋ ಸರ್ ತುಂಬ ಸ್ಟ್ರಿಕ್ಟಾಗಿ ಏನು ನೀವು ಹಿಂಗೆ ಮಾಡಿರಾ ಹಂಗೆ ಮಾಡಿರಾ ಅಂತೆಲ್ಲ ಹೇಳಿದ್ರೆ you'll you'll feel you not feel to work. But then he made us very comfortable. ನಮ್ಮ ವರ್ಕ್ ಚೆನ್ನಾಗಿದ್ದರೆ obviously will be comfortable working, and it was very good experience working in his production.
ಆಮೇಲೆ ಯು ಎ ಸಿನಿಮಾದಲ್ಲಿ ತುಂಬಾ ಕ್ಯಾರೆಕ್ಟರ್ಸ್ ಇದೆ. ನಾವು ನಾವು warner ನೋಡಿಬಿಟ್ಟೆ ಶಾಕ್ ಆಗಿಬಿಟ್ವಿ, ಏನಪ್ಪ ಈ ಥರ ಎಲ್ಲ ಇದೆ ಅಂತ.
ಹ್ಞೂ
ಇಡೀ ಸಿನಿಮಾಗೆ ನೀವು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ರಾ ಅಥವಾ ಈ ಸಪ್ರೇಟ್ ಈ ಥರ ಬೇರೆ ಬೇರೆ ಕ್ಯಾರೆಕ್ಟರ್ಗಳು ಮಾತ್ರ ಮಾಡಿದ್ರಾ?
ಇಲ್ಲ, ಅಂದರೆ ನಮಗೆ ಪ್ರತಿಯೊಬ್ಬರು ಕಾಸ್ಟ್ಯೂಮ್ ಡಿಸೈನು ಸರ್ರೇ ಹೇಳ್ತಿದ್ರು. ಅಂದರೆ ಇವಾಗ ನೀವು ಒಬ್ಬರು ಜರ್ನಲಿಸ್ಟ್ ಅಂದ್ಕೊಳ್ಳಿ, ನೀವು ಹೇಗೆ ಬರ್ತೀರಾ, ಒಂದು ಶರ್ಟ್ ಡೆನಿಮ್ ಹಾಕೊಂಡ್ಬರ್ತೀರಾ. ಬಟ್ ಸರ್ ಆಲ್ವೇಸ್ ಜರ್ನಲ್ ಜರ್ನಲಿಸ್ಟ್ನು ಬೇರೆ ಥರ ತೋರಿಸ್ಬೇಕು ನಾವು ಅಂತ ಅಂದ್ಬಿಟ್ಟು ಕುತ್ಕೊಂಡು ಯೋಚನೆ ಮಾಡ್ತಿದ್ವಿ. ನಾವು ಆಲ್ಮೋಸ್ಟ್ ಕಾಸ್ಟ್ಯೂಮ್ ಡಿಸೈನಿಂಗಿಗೆ ಒಂದು ಒನ್ ಹೋಲ್ ಡೇ ತೊಗೊಳ್ತಿದ್ವಿ. ಮಾರ್ನಿಂಗ್ ಆಫೀಸ್ಗೆ ಹೋದರೆ ಒಂದೊಂದು ಕ್ಯಾರೆಕ್ಟರ್ಗೂ he used to give his inputs, which ನಾವು ಬೇರೆ ಮೂವಿಲಿ, ನಾನು ಹೇಳಿದೆ ಅಲ್ಲ, ಬೇರೆ ಮೂವಿಲಿ ನಾವು ನೋಡಲ್ಲ.
ರೆಫರೆನ್ಸ್ಗಳು ಏನಾದ್ರು ತೊಗೊತಾ ಇದ್ರಾ ಅಥವಾ?
ರೆಫರೆನ್ಸ್ ಅಂದರೆ ನಾವು ಪಿಂಟ್ರೆಸ್ಟಿಂದ ತೊಗೊಳ್ತಿದ್ವಿ ರೆಫರೆನ್ಸ್, ಬಟ್ ನಾವು ಯಾವುದು ಕಾಪಿ ಮಾಡ್ತಿರ್ಲಿಲ್ಲ. ಸೊ ಬಟ್ ರೆಫರೆನ್ಸ್ ಅನ್ನೋದಕ್ಕಿಂತ ಸರ್ ಇನ್ಪುಟ್ಸೇ ಸಾಕು ನಾವು ಡಿಸೈನ್ ಮಾಡಿ ಸ್ಕೆಚ್ ಮಾಡಿ ಸ್ಟಿಚಿಂಗ್ ಕೊಡೋದಕ್ಕೆ. ಸೊ ಹಾಗೆ ನೀವು ಹೀಗೆ ಒಂದು ಫಾರ್ಮರ್ ಅಂತಂದರೆ, ನೀವು ಒಂದು ರೈತ ಅಂದರೆ ಹೆಂಗೆ ನೋಡ್ತೀರಾ, ಒಂದು ಪಂಚಲ್ಲಿ ನೋಡ್ತೀರಾ ಅಲ್ವಾ, ಆದರೆ ಈ ಮೂವಿಲಿ ಬೇರೆ ಥರ ಇರುತ್ತೆ. ಸೊ ಹಾಗೆ ಒಂದೊಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ನು ನೀವು ಒಂದು ವಿಭಿನ್ನವಾಗಿ ನೋಡ್ಬೋದು ಅಂದರೆ ಅದು you I L ಮಾತ್ರ.
ಆಮೇಲೆ ಮೇಡಮ್, ನನಗೆ ಇನ್ನೊಂದು ಅನಿಸ್ತು warner ನೋಡಿದ ತಕ್ಷಣವೇ. ಆಮೇಲೆ ಒಂದೊಂದು ಏನಂತಾರೆ ಕಾಸ್ಟ್ಯೂಮ್ಗಳು ಕೂಡ ನೋಡಿ, ಒಂದು ಒಂದು ತುಂಬ ವೈಬ್ರೆಂಟ್ ಆಗಿದ್ರೆ, ಒಂದು ತುಂಬ ಡಲ್ ಆಗಿದೆ.
ಹ್ಞೂ ಹ್ಞೂ
ಸೊ ಉಪೇಂದ್ರ ಅವರಿಗೆ ಇದು ಕಾಸ್ಟ್ ಕಟಿಂಗ್ ಅಂದರೆ ಅವರು ಅವರಿಗೆ ಕಾಸ್ಟ್ಯೂಮ್ನ ತುಂಬ ಜಾಸ್ತಿ ಖರ್ಚು ಮಾಡಿದ್ದಾರೆ ಅನಿಸುತ್ತೆ. ಬೇರೆ ಕ್ಯಾರೆಕ್ಟರ್ಗಳನ್ನ ಸ್ವಲ್ಪ ಕಮ್ಮಿ ಖರ್ಚಾಗಿದೆ ಅಂತ.
ಇಲ್ಲ, ಆ್ಯಕ್ಚುಲಿ ಅದು ಹಂಗೆ ಇಲ್ವೇ ಇಲ್ಲ.
ಇಲ್ಲ.
ಅದೇ ನಾನು I would like to take this opportunity to thank producers, because ನಾನು ಇನ್ the beginning ಕಾಲ್ ಮಾಡ್ತಿದ್ದೆ ಶ್ರೀಕಾಂತ್ ಸರ್ಗೆ, ನಾಗಿ ಸರ್ಗೆಲ್ಲ, ಸರ್ ಹಿಂಗೆ ಕಾಸ್ಟ್ಯೂಮ್ ಬಡ್ಜೆಟ್ ಹಿಂಗೆ ಹೋಗ್ತಿದೆ, ಹಿಂಗೆ ಕ್ರಿಸ್ಟಲ್ಸ್ ತೊಗೊಳ್ತಿದ್ದೀನಿ, ಒಂದು ಶಾಪಲ್ಲೇ ಇಷ್ಟು ಹೋಗ್ತಿದೆ ಅಂತಲ್ಲ. ಅವರು ಯೋಚನೆ ಮಾಡಬೇಡ, ಕತೆಗೆ ಏನು ಬೇಕೋ ಅದು ಮಾಡು, ಅದು ಸರ್ ವಿಷನ್ ಏನಿದೆಯೋ ಅದನ್ನು just try to bring it in ಅಂತಲೇ ಹೇಳ್ತಿದ್ರು. ಆ್ಯಂಡ್ ಉಪ್ಪಿ ಸರ್ದು ಮಾತ್ರ ಹಾಗೆ ಬೇರೆ ಕ್ಯಾರೆಕ್ಟರ್ಸ್ ಹಂಗೆ ಇಲ್ಲ ಅಂತ ಇಲ್ವೇ ಇಲ್ಲ, ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ಪ್ರಕಾರ ಮಾಡಿದ್ದೀವಿ ಡಿಸೈನ್.
ಅಂದರೆ ಅಂದರೆ ಕ್ಯಾರೆಕ್ಟರ್ಸ್ ಅದನ್ನೇ.
ನಾನು ಹೇಳ್ದಂಗೆ ಫಾರ್ಮರ್ಗಂದರೆ ನೀವು ರೈತನ ಥರ ನೋಡೋದಕ್ಕೆ ಆಗಲ್ಲ, ಆ ಥರ ತೋರಿಸಿದ್ದೀವಿ ನಾವು ಈ ಮೂವಿಲಿ. ಸೊ ಆ ಕ್ಯಾರೆಕ್ಟರ್ಸ್ ಇನ್ನೂ ಯಾವುದೂ ರಿವೀಲ್ ಆಗಿಲ್ಲ. ಸೊ ನೀವು ಮೂವಿಲಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಒಂದೊಂದು ಕ್ಯಾರೆಕ್ಟರ್ಗೂ ತುಂಬ ವರ್ಕ್ ಮಾಡಿದ್ದೀವಿ ನಾವು. ನಾನು ಹೇಳ್ದಂಗೆ ಮಾರ್ನಿಂಗ್ ನಾವು ಡಿಸ್ಕಷನ್ಗೆ ಹೋದರೆ ಈವ್ನಿಂಗ್ ತನಕ we use to decide ಈ ಈ ಕ್ಯಾರೆಕ್ಟರ್ಗೆ ಏನೇನು ಮಾಡಬೇಕು, ಏನೇನು ಡಿಫ್ರೆಂಟ್ ಆಗಿರುತ್ತೆ ಅಂತ whole day we used to all decide. ಅಂದರೆ ಸರ್ ಜೊತೆ ಇಡೀ ಡಿಪಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಟೀಮ್ ಆಗಿರ್ಬೋದು ಆ್ಯಂಡ್ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಟೀಮು ಕುತ್ಕೊಂಡು we used to decide, including cameraman ಕುತ್ಕೊಳ್ತಿದ್ರು ಡಿಸ್ಕಷನ್ಸ್ಗೆ. So ಆ ಥರ ಗ್ರೂಪಲ್ಲಿ ವರ್ಕ್ ಮಾಡಿದೀವಿ ನಾವು.
ಆಮೇಲೆ ಈ ಸಿನಿಮಾ ಟೂ ತೌಸಂಡ್ ಫಾರ್ಟಿ ಅಂತೇಳಿ ಒಂದು ವಾರ್ನರಲ್ಲಿ ತೋರಿಸ್ತಾರೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಉಪೇಂದ್ರ ಸರ್ ಸಬ್ಜೆಕ್ಟ್ಗಳೆಲ್ಲ ನೀವು ಹದಿನೈದು ವರ್ಷದ ಫಾರ್ವರ್ಡಲ್ಲೇ ಇರುತ್ತೆ. ನಿಮ್ಗೆ ಏನು ಅನಿಸುತ್ತೆ ಮೇಡಮ್ ಈ ಥರ ಕಾನ್ಸೆಪ್ಟ್ ವೈಸು?
ಹ್ಞೂ ಹ್ಞೂ ನೋ, ಬಟ್ ಉಪ್ಪಿ ಸರ್ದು main goal to give one message. ನೀವು ನೋಡಿದ್ದೀರಾ ಅಲ್ವಾ, ಎಲ್ಲ ಮೂವಿಲೂ ಒಂದೊಂದು ಮೆಸೇಜ್ ಕೊಟ್ಟೆ ಕೊಡ್ತಾರೆ. ಹಾಗೆ ಇದು ಇಡೀ ಮೂವಿಲೂ ನೀವು ನೋಡಿದ್ರೆ ಒಂದು ಒಳ್ಳೆ ಮೆಸೇಜ್ ಇದೆ. ಆ್ಯಂಡ್ ಈಗಿನ ಜನ್ರೇಷನ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಆ ಮೆಸೇಜ್ ನೋಡಿದ್ಮೇಲೆ ನಿಮಗೆ ಅನ್ಸುತ್ತೆ ಅಲ್ವಾ ಸರ್ ಹೇಳಿದ್ ಕರೆಕ್ಟ್ ಅಂತ ಅನ್ಸುತ್ತೆ. Because ನಮಗೆ ಸ್ಟೋರಿ ಹೇಳಬೇಕಾದಾಗ ಅಥವಾ ನಾವು ಶೂಟ್ ಮಾಡಬೇಕಾದಾಗ ನನಗೆ ಅನಿಸ್ತಿತ್ತು ಅಲ್ವಾ ಕರೆಕ್ಟ್, ನಾವು ಹಿಂಗಿರಬೇಕು ಅನ್ನೋ ಥರ. So everyone has to watch the movie. So ಈ ಮೆಸೇಜ್ ತಿಳ್ಕೊಳ್ಳೋದಕ್ಕೆ ಆ್ಯಂಡ್ ನಿಮ್ಮ ಲೈಫಿಗೆ you have to adapt ಅಂತ.
ಆಮೇಲೆ ಯು ಎ ಟ್ರೆಂಡಿಂಗಲ್ಲಿದೆ, ನಂಬರ್ ಒನ್ನಲ್ಲಿದೆ.
ಹ್ಞೂ
ಸೊ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು?
I am very, very much excited so to see my uh, design on screen and to see Uppi sir and the whole movie. In fact, ನಾನು ನಾವು ನರೇಷನ್ ಕೇಳಿದ್ದೆ ತುಂಬ ವರ್ಷ ಆಗೋಗಿದೆ, ನಮಗೂ ಸ್ವಲ್ಪ ಲೈಕ್ ಏನೋ ಒಂಥರ ಬರ್ಷಪ್ ಥರ ಆಗುತ್ತೆ. ಬಟ್ ಇಡೀ ಮೂವಿ ಒನ್ಸ್ ಟುಗೆದರ್ ನೋಡಿ ನಮ್ಮ ವರ್ಕ್ ನೋಡೋದೇ like it's very happy moment.
ಈಗ ಯು ಐ ಆಯಿತು, ಈಗ ನೆಕ್ಸ್ಟ್ ಏನು ಅಂತ ಮೇಡಮ್?
ಹ್ಞೂ ನಾನು actually I'm styling for Rachita Ram ಅವರಲ್ವ, ಅವ್ರ ಪರ್ಸನಲ್ ಸ್ಟೈಲಿಂಗ್ ಆಗಿ I'm styling all the movies and everything. And ನಮ್ದು ಆಲ್ಸೋ ಒಂದು ಅಕಾಡೆಮಿ ಸ್ಟಾರ್ಟ್ ಮಾಡ್ತಿದ್ದೀವಿ ನಮ್ಮ ಪಾರ್ಟ್ನರ್ ಜೊತೆ. ಸೊ because styling ನಾನು ಹೇಳ್ದಂಗೆ ಬ್ಯಾಂಗ್ಳೂರಲ್ಲಿ ಸ್ಟೈಲಿಂಗ್ ಕಾಲೇಜಸ್ ಇಲ್ಲ. Fashion designing, fashion styling is two different things. So ಎಲ್ಲರಿಗೂ ಡಿಸೈನಿಂಗ್ ಅಂದರೆ ಏನು ಅಂತ ಗೊತ್ತು, ಬೊಟಿಕ್ ಅದು ಇದು ಅಂತ ಎಲ್ಲ ಇರುತ್ತೆ. But styling is something bringing everything together. So ಅದು ಯಾರಿಗೂ ಗೊತ್ತಿಲ್ಲ ಇಲ್ಲಿ. ಸೊ ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಅಕಾಡೆಮಿ ಸ್ಟಾರ್ಟ್ ಮಾಡ್ತಿದ್ದೀನಿ.
So as an designer, costume designer ಆಗಿ ಕೆಲವರು ತುಂಬ ಜನ ಆಸಕ್ತಿ ಇರೋರು ಇರ್ತಾರೆ, ಬಟ್ ಆದರೆ ಸರಿಯಾದ ವೇದಿಕೆ ಇರೋದಿಲ್ಲ.
ಹ್ಞೂ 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 ಹ್ಞೂ
ಈಗ ನಿಮಗೆ ಸಿಕ್ಕಿದೆ ಆ ವೇದಿಕೆ.
ಹೌದು.
ಈ ಥರ ಕಾಸ್ಟ್ಯೂಮ್ ಡಿಸೈನರ್ ಆಗಬೇಕು ಅನ್ನೋರಿಗೆ ನಿಮ್ಮ ಸಜೆಷನ್ ಏನು ಅಂತ?
ನನಗೇನು ಹೇಳ್ತೀನಿ ಅಂದರೆ, ಒಂದು ನನಗೆ ತುಂಬ ಜನ ಇಂಟರ್ನ್ಸ್ ಬಂದಿದ್ದಾರೆ ಕೆಲಸ ಮಾಡಬೇಕಾದಾಗ. ಬಟ್ ನನಗೆ ಈ ಮೂವಿಗೆ ಒಬ್ಳು ಚಾರ್ನಿ ಅಂತ ಮೇನ್ ಆಗಿ ಅಸಿಸ್ಟ್ ಮಾಡ್ತಿದ್ಲು. ಅದು ಬಿಟ್ಟು ನಮ್ಮ ಹೋಲ್ ಟೀಮ್ ಇದೆ. ಸೊ ನಾನು ಹೇಳ್ದಂಗೆ ಉಪ್ಪಿ ಸರ್ ಔಟ್ಫಿಟ್ ಹೆಂಗೆ ಅಂದರೆ, ಉಪ್ಪಿ ಸರ್ದು ಅಂತಲ್ಲ, ಪ್ರತಿಯೊಬ್ಬರದ್ದು ಟಾಪ್ ಟು ಟೋ ಡಿಸೈನ್ ಮಾಡಿದ್ದೀವಿ ನಾವು.
ಒಂದು ಹೆಡ್ ಬ್ಯಾಂಡ್, ಒಂದು ಇಯರಿಂಗಿಂದ ಹಿಡಿದು ಮೆಟಲಲ್ಲಿ ನಾವೇ ಮಾಡಿಸಿರೋದು, ಒಂದು ಫೂಟ್ವೇರಿಂದ ಹಿಡಿದು ಪ್ರತಿಯೊಂದು ಔಟ್ಫಿಟ್ಟು ನೀವು ನೋಟಿಸ್ ಮಾಡಿದ್ರೆ ಔಟ್ ಮೂವಿಲಿ ಹೆಡ್ ಟು ಟು ಡಿಫ್ರೆಂಟ್ ಆಗಿರುತ್ತೆ ನಿಮಗೆ. ಒಂದೊಂದು ಫೂಟ್ವೇರು ನಾವು ಡಿಸೈನ್ ಮಾಡಿದ್ವಿ, ಪ್ರತಿಯೊಂದು ಔಟ್ಫಿಟ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಫೂಟ್ವೇರ್ ಎಲ್ಲ ಕಸ್ಟಮೈಸ್ ಮಾಡಿಸಿರೋದು, ಮತ್ತು ಆಕ್ಸೆಸರೀಸ್ ಅಷ್ಟೇ ಎಲ್ಲ ಕಸ್ಟಮೈಸ್ ಮಾಡಿಸಿರೋದು ನಾವು. ಸೊ ಹಾಗೆ ನಮ್ಮದೊಂದು ಓಲ್ಡ್ ಟೀಮ್ ಇದೆ, ಲೈಕ್ ಒಂದು ಲೆದರ್ ಮೇಕಿಂಗ್ ಮಾಡೋದಕ್ಕೆ ಒಬ್ಬರು ಸುನಿಲ್ ಅಂತ, ನನಗೆ ಅಸಿಸ್ಟ್ ಮಾಡೋದಕ್ಕೆ ಚಾರ್ನಿ ಅಂತ. ಸೊ ಅವ್ರು ಎಲ್ಲರೂ it's whole together one ಒಂದು ಲುಕ್ಕಿಗೆ ಬರೋದಕ್ಕೆ. ಬಟ್ ನನಗೆ you I ಮಾಡೋ ಟೈಮಲ್ಲೇ ಒಂದು ಐದು ಜನ ಇಂಟರ್ನ್ಸ್ ಬಂದು ಹೋದರು. ಅಂದರೆ ಬರ್ತಾರೆ, ಲೈಕ್ ಓ ತುಂಬ ಕೆಲಸ ಅಂತ ಅಂದ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಬಟ್ ಏನು ಅಂತಂದರೆ, ನೀವು ಹೇಳ್ದಂಗೆ ನಾನು what suggestion I can give ಅಂತಂದರೆ, one is you have to do hard work. So when you have when you do hard work, automatically the opportunities will come to you. ನಿಮ್ಮ ವರ್ಕ್ ನೋಡಿನೇ ಅಲ್ವಾ ನೆಕ್ಸ್ಟ್ ನಿಮಗೆ ಕೆಲಸ ಕೊಡೋದು. ಹಾಗೆ you have to do hard work and keep the talent, so you will definitely succeed in life ಅಂತ.
ಈಗ ಸಾಂಗ್ಸ್ಗಳು ಟ್ರೆಂಡಿಂಗಲ್ಲಿದೆ, ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಟ್ರೆಂಡಿಂಗಲ್ಲಿದೆ.
ಹ್ಞೂ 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 ಹ್ಞೂ
ಆಮೇಲೆ ಚೀಪ್ ಸಾಂಗ್ ಅಂತ ಒಂದು ಬಿಟ್ಟಿದ್ದಾರೆ, ಅದು ಟ್ರೆಂಡಿಂಗಲ್ಲಿದೆ.
ಹ್ಞೂ ಹ್ಞೂ
ಈ ಸಾಂಗ್ಸ್ಗಳ ಬಗ್ಗೆ.
ಸಾಂಗ್ ಒಂದು ಮೂವಿಲಿ ತುಂಬ difficult part of designing is for songs ಅಂದರೆ, ಯಾಕಂದರೆ ಸಾಂಗ್ಸ್ ಅಂತ ಬಂದಾಗ ಒಬ್ಬರು ಕೊರಿಯೋಗ್ರಫರ್ ಇನ್ಪುಟ್ಸ್ ಇರುತ್ತೆ. ಸೊ ಅವ್ರ ಮೈಂಡಲ್ಲಿ ಏನಿದೆ ನಾವು ಅದನ್ನು ತರಬೇಕು. ಸೊ ಈ ರೀಷ್ಮಾ ಅವ್ರಿಗೆ ಮಾಡಬೇಕಾದಾಗ ಇಡೀ ಮೂವಿಗೆ ಅವ್ರಿಗೂ ಅಷ್ಟೇ ತುಂಬ ತುಂಬ ಕಸ್ಟಮೈಸ್ಡ್ ಔಟ್ಫಿಟ್, ಅವ್ರಿಗೂ ಎಲ್ಲ ವೆರೈಟೀಸ್ ಆಗಿದೆ. ಆ್ಯಂಡ್ ಟ್ರೋಲ್ ಆಗುತ್ತೆ ಸಾಂಗ್ ನೀವೇನು ನೋಡಿದ್ದೀರಾ, ನಾವು ಅದನ್ನೆಲ್ಲ ದುಪ್ಪಟ್ಟ ಯೂಸ್ ಮಾಡ್ಕೊಂಡು ಟಾಪ್ ಮಾಡಿದ್ವಿ. So everything is painted, everything is customized.
Okay okay okay
ಅವ್ರ ಶೂಸ್ ಆಗಿರ್ಬೋದು, ಶೂಸ್ನೆಲ್ಲ ಪೇಂಟ್ ಮಾಡಿದ್ದೀವಿ.
ಓಕೆ
ಸೊ ಪ್ರತಿಯೊಂದೂ ಒಂದೊಂದು ಡೀಟೇಲಿಂಗು ಕೇರ್ಫುಲ್ಲಾಗಿ ನಾವು ತೊಗೊಂಡು ಮಾಡಿದ್ವಿ. ಚೀಪ್ ಚೀಪ್ ಸಾಂಗಲ್ಲೂ ನೀವು ನೋಡಿದರೆ ಲೈಕ್ ಅ ಫೆದರ್ಸ್ ಅದು ಇದು ಎಲ್ಲ, it's all customised.
ಹಾಂ ಹಾಂ
ಅಂದರೆ ನಮಗೆ ಸರ್ ಒಂದು ಸ್ವಲ್ಪ ವಿಷನ್ ಕೊಡ್ತಿದ್ರು, ಕೊರಿಯೋಗ್ರಫರ್ ಒಂದು ಸ್ವಲ್ಪ ಇನ್ಪುಟ್ಸ್ ಕೊಡ್ತಿದ್ರು, ಎಲ್ಲ together we join and we did that song. Especially cheap cheap ಸಾಂಗಿಗೆ ನಮಗೆ ತುಂಬ ಜನ ಡ್ಯಾನ್ಸರ್ಸ್ ಇದ್ದರು. And Uppi sir didn't want to compromise. ಅಂದರೆ ಸುಮ್ಮನೆ ಯಾವುದೋ ಒಂದು ಬಟ್ಟೆ ಹಾಕ್ಬಿಟ್ಟು ಇಲ್ಲ ಏನಾಗ್ಬಿಡುತ್ತೆ ಬೇರೆ ಮೂವಿಲಿ ಜೂನಿಯರ್ಸ್ ಅಂದರೆ ಓಕೆ ನಿಮ್ಮ ಓನ್ ಬಟ್ಟೆ ಹಾಕೊಂಡ್ಬಂದ್ಬಿಡಿ, ಇಲ್ಲ ಅಂತಂದರೆ ಆ ಥರ ಎಲ್ಲ ಹೇಳ್ತಾರೆ. ಬಟ್ ಈ ಸಾಂಗಿಗೆ ಸರ್ ಹೇಳಿದ್ರು, ಇಲ್ಲ ನೀವೇ ಡಿಸೈನ್ ಮಾಡಬೇಕು, ಫುಲ್ ಹೆಡ್ ಆಕ್ಸೆಸರೀಸಿಂದ ಹಿಡಿದು ಎಲ್ಲ ನೀವೇ ಡಿಸೈನ್ ಮಾಡಬೇಕು ಅಂತ. ನಮಗೆ ಅಷ್ಟು ಟೈಮ್ ಇರಲಿಲ್ಲ ಚೀಪ್ ಚೀಪ್ ಸಾಂಗಿಗೆ. ಸೊ ಮುಂಬೈಯಿಂದ ಕೆಲವು ಎಷ್ಟೊಂದು ಔಟ್ಫಿಟ್ಸ್ ಎಲ್ಲ ಸೆಟ್ ಮಾಡಿ ಕೆಲವು ಕಸ್ಟಮೈಸ್ ಮಾಡಿ ಉಪ್ಪಿ ಸರ್ಗೆ ಮಾತ್ರ ನಾವೇ ಕಸ್ಟಮೈಸ್ ಮಾಡಿದ್ವಿ, from accessories to shoe everything.
ಅಂದರೆ ಎಷ್ಟು ಟೈಮ್ ತೊಗೊಳ್ತಾ ಇತ್ತು ಅಂತೇಳಿ ಒಂದು ಒಂದು
ಚೀಪ್ ಚೀಪ್ ಸಾಂಗಿಗೆ ನಮ್ಗೆ ಕಮ್ಮಿ ಟೈಮ್ ಸಿಕ್ಕಿತ್ತು, ಆಲ್ಮೋಸ್ಟ್ ಪ್ರಾಬ್ಲಿ ಒಂದು ಫೈವ್ ಡೇಸ್ ಸಮಥಿಂಗ್
ಶೂಟಿಂಗ್ ಮುಂಚೆ ಒಂದು ಫೈವ್ ಡೇಸ್.
ಶೂಟಿಂಗ್ ಮುಂಚೆ ಶೂಟಿಂಗ್ ಮುಂಚೆ.
ಹಾಂ,
ಆ್ಯಂಡ್ ಟ್ರೋಲ್ ಆಗುತ್ತೆ ಸಾಂಗಿಗೆ ಪ್ರಾಬಬ್ಲಿ ನಮ್ಗೆ ಸ್ವಲ್ಪ ಟೈಮ್ ಇತ್ತು ಅನ್ಸುತ್ತೆ, ನಂಗೆ ಅಷ್ಟು ನೆನಪಾಗ್ತಿಲ್ಲ, ಬಟ್ ಸ್ವಲ್ಪ ಟೈಮ್ ಸಿಕ್ತು ಅನ್ಸುತ್ತೆ. But everything was customised only for Reeshma Nayi ಆಗಿರ್ಬೋದು ಆ್ಯಂಡ್ ಉಪ್ಪಿ ಸರ್ ಆಗಿರ್ಬೋದು. ಪ್ರತ್
ಅದೇ ನಾನು ಫಸ್ಟ್ ಕೇಳಿದೆ ಮೇಡಮ್ ನಿಮಗೆ, ಇಷ್ಟು ಕ್ಯಾರೆಕ್ಟರ್ಗಳಿಗೆ ನೀವು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದು ಹೋಲ್ಸ್ ಅಂದರೆ ಕೆಲವೊಂದು ಪಾರ್ಟ್ಗಳು ಬೇರೆಯವರು ಮಾಡಿರ್ಬೋದು ಅನ್ಕೋತೀನಿ.
ಹ್ಞೂ ಅಂದರೆ ಹ್ಞೂ ಹ್ಞೂ ಹ್ಞೂ
ಎಷ್ಟು ಕ್ಯಾರೆಕ್ಟರ್ಗಳು ನೀವು?
ನಾನು ಇಲ್ಲಿ ತನಕ ಈ ಮೂವಿಗೆ ಒನ್ ಸಿಕ್ಸ್ಟಿ ಔಟ್ಫಿಟ್ಸ್ ಮಾಡಿದ್ದೀನಿ, because ನನಗೆ ಲಿಸ್ಟ್ ಇದೆ. Because ನಾನು ಮಾಡ್ಕೋಬೇಕಾದಾಗ ಪ್ರತಿಯೊಂದೂ ನಾನು ಲಿಸ್ಟ್ ಕಳಿಸ್ಬೇಕಿತ್ತಲ್ಲ, ಬಿಲ್ಸಿಂಗ್ ಬಿಲ್ಲಿಂಗ್ ಎಲ್ಲ.
ಅದು ಹಾಂ
ಸೊ ನಾನು ಒನ್ ಸಿಕ್ಸ್ಟಿ ಔಟ್ಫಿಟ್ಸ್ ಮಾಡಿದ್ದೀನಿ. ನನ್ನ ಜೊತೆ ಭರತ್ ಸಾಗರ್ ಅಂತ ಒಬ್ಬ ಡಿಸೈನರ್, ಅವರು ಮಾಡಿದ್ದಾರೆ ಕೆಲವು outfits. And costumer used to handle the whole crowd. ಅದ್ರ ಜೊತೆ ವೇದಿಕಾ ಅಂತ ಒಬ್ರು ಏಡಿ ಇದ್ದಾರಲ್ಲ, ಸೊ ಅವರು ಆನ್ ಸೆಟ್ ಹ್ಯಾಂಡಲ್ ಮಾಡ್ತಿದ್ರು. ಸೊ ಓವರ್ ಆಲ್ ಜೂನಿಯರ್ ಆರ್ಟಿಸ್ಟ್ನ ಸೇರಿಕೊಂಡು ತುಂಬ ಜನ ಇದ್ದಾರೆ. ಬಟ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಉಪ್ಪಿ ಸರ್ದು, ರೀಷ್ಮಾ ಎಲ್ಲ ಸೇರಿದ್ರೆ I have done around one sixty outfits.
Total ಎಷ್ಟು ದಿನ ಕೆಲಸ ನಡೀತದೆ ಅಂದರೆ ನಿಮ್ಮ ಕೆಲಸ ಎಷ್ಟು?
ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ನಾವು ಶೂಟ್ ಮಾಡಿದ್ದೀವಿ ಅನ್ಸುತ್ತೆ.
Two years, okay.
But beginning only ನಮ್ಗೆ ಟೈಮ್ ಸಿಗ್ತಿರಲಿಲ್ಲ, ಎಂಡಲ್ಲಿ ತುಂಬ ಟೈಮ್ ಸಿಕ್ತು ನಮಗೆ. ಇವಾಗ ಒಂದು ಔಟ್ಫಿಟ್ ಡಿಸೈನ್ ಮಾಡೋದಕ್ಕೆ ನಮಗೆ ಆಲ್ಮೋಸ್ಟ್ ಒಂದು fifteen twenty days, one month ತನಕ ಟೈಮ್ ಸಿಕ್ತು ಎಂಡಲ್ಲಿ. Because movie initial days ತುಂಬ ಫಾಸ್ಟ್ ಫಾಸ್ಟಾಗಿ ಶೂಟ್ ಮಾಡ್ಕೊಂಡು ಹೋದ್ವಿ. ಆ್ಯಂಡ್ ನೀವು ಮೂವಿ ನೋಡಬೇಕು, ಗೊತ್ತಾಗುತ್ತೆ. There is one song, ಅದರಲ್ಲಿ ಮೇದಿನಿ ಅಂತ ಒಂದೊಬ್ರು ಕ್ಯಾರೆಕ್ಟರ್ ಇದ್ದಾರಲ್ಲ, ಅವ್ರಿಗೆ ಒಂದು ಅಮೇಝಿಂಗ್ ಒಂದು ವಾವ್ ಹಂಗೆ ಒಂದು ಔಟ್ಫಿಟ್ ಮಾಡಿದ್ದೀವಿ. ನೀವು ಆ ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ ಲೈಕ್ ಅದು ಹೆಂಗಿದೆ ಅಂತ ಅಂದ್ಬಿಟ್ಟು. So these all you have to keep it to watch the movie.
Okay, ನಮಗೆ ಅನಿಸುತ್ತೆ ಕಾಸ್ಟ್ಯೂಮ್ ಡಿಸೈನರ್ಸ್ಗಳು ಯಾವತ್ತು ಫಿಟ್ನೆಸ್ಗೆ ವ್ಯಾಲ್ಯೂ ಕೊಡ್ತಾರೆ, ಆಮೇಲೆ ಒಳ್ಳೊಳ್ಳೆ ಬಟ್ಟೆಗಳಾಕ್ತಾರೆ ಅಂತೇಳಿ, ಆಮೇಲೆ ತುಂಬ ಚೆನ್ನಾಗಿರ್ತಾರೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಏನಾದರೂ ನೀವೇನಾದರೂ ಅವಕಾಶ ಸಿಕ್ಕಿ ಹೀರೋಯಿನ್ಗೆ ಏನಾದರೂ ಆಪರ್ಚುನಿಟಿ ಸಿಕ್ಕಿದ್ರೆ ಆ ಥರ ಏನೋ ಐಡಿಯಾ ಇದೆಯಾ ಅಂತ?
ಇಲ್ಲ ಇಲ್ಲ ಅಂದರೆ ಇಲ್ಲ, ಆ್ಯಕ್ಚುಲಿ ಅಂದರೆ ತುಂಬ ಆಫರ್ಸ್ ಬಂದಿದೆ ಅಂದರೆ, ಬಟ್ ನಮಗೆ we are good off screen ಅನ್ಸುತ್ತೆ ನಮಗೆ ವರ್ಕ್ ಮಾಡೋದು, to bring on production. And ನಮ್ಗೆ ನಮ್ಗೆ ಹೆಂಗೆ ಅಂದರೆ, ನಾವು ಒಂದು ಡಿಸೈನ್ ಮಾಡಿ ಒಂದು ಕ್ಲೈಂಟ್ಸ್ ಇಲ್ಲ ಒಂದು ಸೆಲೆಬ್ರಿಟೀಸ್ ಹಾಕ್ಬಿಟ್ಟು ಅವ್ರು ಖುಷಿ ಪಡೋದೇ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್. ಸೊ ಆನ್ ಸ್ಕ್ರೀನ್ ನಮ್ಗೆ ಇವಾಗಲೂ ಇಂಟರ್ವ್ಯೂ ತೊಗೋಬೇಕಾದಾಗ ಲೈಕ್ ಏನೋ we are like ಏನೋ ಕಾನ್ಷಿಯಸ್ ಅಲ್ವಾ? ಸೊ ಅವ್ರ ಜಾಬ್ ಅವ್ರು ಲೈಕ್ ಏನೋ ಅವ್ರ ಡೆಸಿಗ್ನೇಷನ್ ಮಾಡಿದ್ರೇ it's good.
ಯಾವ ಥರ ಎಕ್ಸ್ಪೆಕ್ಟೇಷನ್ ಇದೆ ಮೇಡಮ್? ಇವಾಗ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ಹೆಂಗಿದೆ ಅಂದರೆ?
ಹ್ಞೂ U I has to mark a very big thing in the industry because uh, Uppi sir message ಹಂಗಿದೆ. ನಾವೆಲ್ಲರೂ ತುಂಬ ತುಂಬ ಹಾರ್ಡ್ ವರ್ಕ್ ಹಾಕಿದ್ದೀವಿ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ. ಈಗ ಒಂದು ಆರ್ಟ್ ಅಂತ ಬಂದ್ರೂ ಅವ್ರು ತುಂಬ ಡಿಫ್ರೆಂಟಾಗಿ ಯೋಚನೆ ಮಾಡಿದ್ದಾರೆ. ಒಂದು ವಿ ಎಫ್ ಎಕ್ಸ್ ಅಂತ ಬಂದ್ರೂ ಅವ್ರು ಡಿಫ್ರೆಂಟಾಗಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಒಂದು ಕ್ಯಾಮ್ರಾ ವರ್ಕಲ್ಲೂ ಡಿಫ್ರೆಂಟಾಗಿ, ಸೊ ಕಾಸ್ಟ್ಯೂಮಲ್ಲೂ ಡಿಫ್ರೆಂಟಾಗಿ. ಸೊ ನಾವು ಇಷ್ಟು ಡಿಫ್ರೆಂಟಾಗಿ ಒಂದು ಯೂನಿಕ್ ಥಿಂಗ್ ತರ್ ತಂದಿದ್ದೀವಿ ಮುಂದೆ. So we are waiting twentieth ಬಂದು ಹೆಂಗೆ ಆಡಿಯನ್ಸ್ ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ.
ಈಗ ಉಪ್ಪಿ ಸರ್ ಅಭಿಮಾನಿಗಳಿಗೆ ಏನಾದರೂ ಒಂದು ಸಂದೇಶ ಕೊಡಬೇಕು ಅಂದರೆ ಏನು?
ಸೊ ನನ್ನ ಅದೇ ನನಗೀಗ ಸಿನಿಮಾ ಕ್ರೇಜ್ ಅನ್ನೋದು ಕೇಳಿದ್ದೀನಿ, ಬಟ್ ನನ್ನ ಸಿನಿಮಾ ಕ್ರೇಜ್ ಕ್ರೇಜಿ ಆಗಿದೆ ಅಂತ ನಾನು ಈ ಯು ಐ ಮೂಲಕ ಮೂಲಕನೇ ನೋಡಿದ್ದು. Because as I said sir ಅಷ್ಟು ಪೇನ್ ಇಟ್ಕೊಂಡು ಲೈಕ್ ಟೂ ಡೇಸಲ್ಲಿ ವರ್ಕ್ ಮಾಡಿದರು. I mean, I don't know who and all noticed, but ನಾನಂತೂ ಕಾಸ್ಟ್ಯೂಮ್ ಕೊಡೋದಕ್ಕೆ ಕ್ಯಾರವನ್ಗೆಲ್ಲ ಹೋಗಬೇಕಾದಾಗ I was thinking ಹೆಂಗೆ ವರ್ಕ್ ಮಾಡ್ತಾರೆ ಇವರು ಅಂತ. ಸೊ ಆ ಲೆವೆಲ್ ಡೆಡಿಕೇಶನ್ ಇಟ್ಕೊಂಡು ಸರ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಶೂಟ್ ಯಾವುದೋ ನೆಲಮಂಗ್ಲದಲ್ಲಿ ಮಾಡಬೇಕಾದಾಗ ಸರ್ ಬೇರೆಯವ್ರಿಗೆ ಹೇಳ್ತಿದ್ದು ಅರ್ಥನೇ ಆಗ್ತಿರಲಿಲ್ಲ ಅವ್ರಿಗೆ ಏನು ಮಾಡಬೇಕು ಅಂತ. ಸರ್ರೇ ಹೋಗಿ ಮಣ್ಣು ತೊಗೊಂಡು ಎರ್ಚಿ ಅದೆಲ್ಲ ಮಾಡಿದ್ದಾರೆ. ಸೊ ಆ ಲೆವೆಲ್ ಇನ್ವಾಲ್ವ್ಮೆಂಟ್ ಇರುತ್ತೆ ಸರ್ ಡೈರೆಕ್ಷನ್ ಅಂತ ಅಂದರೆ.
ಕರೆಕ್ಟ್.
ಸೊ ಅವ್ರು ಅವ್ರು ಅಷ್ಟು ಇನ್ವಾಲ್ವ್ಮೆಂಟ್ ಕೊಟ್ಬಿಟ್ಟು ಮಾಡಿದ್ದಾರೆ ಅಂದರೆ ಮೂವಿ ಆ ಲೆವೆಲಿಗೆ ಬಂದಿದೆ ಅಂತ.
ಬಂದು ನೋಡಿ.
ಯಾ, ಅಂದರೆ this is something, I mean, ಯಾರು ಉಪ್ಪಿ ಸರ್ ಫ್ಯಾನ್ಸಿಗೆ ಗೊತ್ತಿರಲ್ಲ ಇದು, ಸರ್ ಬಿಹೈಂಡ್ the screen ಏನು ಮಾಡಿರ್ತಾರೆ ಅಂತ. So this is something which he has done in a very big way for this movie.
ಆಮೇಲೆ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಅಂದ್ಕೊತೀನಿ ಇದು. ಈಗ ನೀವು ಮೂವೀಸು ಮಾಡಿದ್ದೀರಾ, ಬೇರೆ ಇದರಲ್ಲೂ ತೊಡಗಿಸ್ಕೊಂಡಿದ್ದೀರಾ ನಿಮ್ಮ ಲೈಫ್.
ಹ್ಞೂ ಹ್ಞೂ
ಸೊ ಮೂವೀಸ್ ಬೆಸ್ಟ್ ಅನಿಸುತ್ತಾ ಅಥವಾ ಬೇರೆ ಈಗ ನೀವು ಫ್ಯಾಷನ್ ಡಿಸೈನಿಂಗ್ ಲೋಕದಲ್ಲಿ ಬೇರೆ ಬೇರೆ ಇರುತ್ತಲ್ಲ, ಅದು ಬೆಸ್ಟ್ ಅನಿಸುತ್ತಾ ನಿಮ್ಗೆ ಯಾವ?
ಹ್ಞೂ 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 ಸೊ ನಾನು ತುಂಬ ಆ್ಯಡ್ ಶೂಟ್ಸ್ ಕೂಡ ಮಾಡ್ತೀನಿ ಆ್ಯಂಡ್ ಎಡಿಟೋರಿಯಲ್ ಶೂಟ್ಸ್ ಮಾಡ್ತೀವಿ. ಇನ್ ಅ ವೇ ಹೇಳಬೇಕು ಅಂದರೆ ನಮಗೆ ಆ್ಯಡ್ ಶೂಟ್ಸ್ is better, ಅಂದರೆ ಶಾರ್ಟ್ ಕಮಿಟ್ಮೆಂಟ್, ಬೇಗ ಮುಗ್ದೋಗ್ಬಿಡುತ್ತೆ ಆ ಥರ. ಬಟ್ ಮೂವಿ ಅಂತ ಬಂದಾಗ, as I said, longer commitment. ಇವಾಗ ಒನ್ ಇಯರ್ ಟೂ ಇಯರ್ಸ್ ನಾವೇನು ಒಪ್ಕೊಂಡಿರ್ತೀವಿ ಅದು ಮಾಡಲೇಬೇಕು. ಆ್ಯಂಡ್ ಸಮ್ಟೈಮ್ಸ್ ಟೈಮ್ ಇರಲ್ಲ ನಮಗೆ. And being a female technician ನಾವು ಅಷ್ಟು ದೂರ ಟ್ರಾವೆಲ್ ಮಾಡಬೇಕು, ಅದೆಲ್ಲ ಮಾಡಬೇಕು. ಬಟ್ ನಮ್ಗೆ ಆ್ಯಡ್ಸಲ್ಲಿ ಸ್ವಲ್ಪ ಈಸಿ ಆಗಿಬಿಡುತ್ತೆ. So in a way ads is easier, but movie something ನಾವು ಪ್ಯಾಷನ್ಗೋಸ್ಕರ ಮಾಡೋದು, ನಮ್ಗೆ ಏನೋ ಒಂದು ಹೊಸ್ದಾಗಿ ತೋರಿಸ್ಬೋದು ಅಂತ ಅಷ್ಟೇ. So I really want thank my parents also, because being a female ನಾನೊಂದು two two o'clock three o'clock ಮನೆಗೆ ಹೋಗ್ತಿದ್ದೀನಿ ಅಂತಂದರೆ, because ನನಗೆ ಅಷ್ಟು ಕೆಲಸ ಇರ್ತಿತ್ತು ಹಿಂದೆ. But they also understood me, okay ಈ ಥರ ಕೆಲಸ ಇದೆ ಅಂತ ಅಂದ್ಬಿಟ್ಟು. But they are very happy ನಾವು, ಲೈಕ್ ಈಗ ಔಟ್ಪುಟ್ ಎಲ್ಲ ನೋಡಿ, ಡಿಸೈನಿಂಗ್ ಎಲ್ಲ ನೋಡಿ ತುಂಬ ಖುಷಿ ಪಟ್ಟಿದ್ದಾರೆ. But it was lil difficult, but it's like a sweet joy ಅಂತ ಹೇಳ್ತಾರಲ್ಲ ನನಗೆ.
ಅಂದರೆ ಈಗ ಯಾರಿಗೇ ಆಗಲಿ ಉಪ್ಪಿ ಸರ್ನ ನೋಡಬೇಕು ಅಂದ್ರೆ ಒಂಥರ ಅದೊಂಥರ ಖುಷಿ ಅದು.
ಹ್ಞೂ
ಆ ಥರ ಡೈರೆಕ್ಟ್ರ್ ಇನ್ನೊಬ್ರು ಇಲ್ಲ ಅಂತಾರೆ. ಸೊ ಫಸ್ಟ್ ಟೈಮ್ ನೀವು ನೋಡ್ತೀರಾ ಉಪೇಂದ್ರ ಸರ್ನ, ಆವಾಗ ಅವ್ರ ರಿಯಾಕ್ಷನ್ ಹೇಗಿತ್ತು, ಅವರು ಯಾವ ಥರ ನಡ್ಕೊಂಡು?
ಸೊ ನಾನು ಫಸ್ಟು ಆಫೀಸಿಗೆ ಹೋಗಿದ್ದೆ. ಕಾಲ್ ಬಂದಾಗ ನಾನು ಹೋಗ್ಬಿಟ್ಟು I I paid him all respect and everything. And then ಅವರು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈಗ ಸ್ಟಾರ್ಟಿಂಗ್ ಎಕ್ಸ್ಪ್ಲೈನ್, ಹಿಂಗೆ ಒಂದು ಮೂವಿ ತೆಗಿಬೇಕು ಅಂದ್ಕೊಂಡಿದ್ದೀವಿ, ಈ ಥರ ಕ್ಯಾರೆಕ್ಟರ್ ಇದೆ, ಹಿಂಗೆ ಹಿಂಗೆ ಮಾಡಬೇಕು ಅಂತೆಲ್ಲ ಹೇಳಿದ್ರು.
ಅವ್ರಿಗೆ ನಿಮ್ಮ ಬಗ್ಗೆ ಗೊತ್ತಿತ್ತಾ ಮುಂಚೆನೇ ಅಥವಾ ಹೇಗೆ?
ಅಂದರೆ ಅವ್ರಿಗೆ ನನ್ನ ನನ್ನ ಹ್ಞೂ
ಅಂದರೆ ಈಗ ನಾನು ಹೇಳಿ ಕೇಳ್ತಾ ಇರೋದೇನೆಂದರೆ, ಸಡನ್ಲಿ ಅವರು ಸಿನಿಮಾ ಬಗ್ಗೆ ಹೇಳ್ತಾ ಇರೋ ಅಂತಂದರೆ ನಂಬಿಕೆ ಬರಬೇಕು ಅವ್ರ ಮೇಲೆ, ಇವ್ರು ಮಾಡ್ತಾರೋ ಇಲ್ವೋ, ಕೇಪಬಿಲಿಟಿ ಇದಾರೋ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಬಟ್ ಅದೇ ನಾನು ಹೇಳ್ದಂಗೆ ನನ್ನ ಬಗ್ಗೆ ಸ್ವಲ್ಪ ಹೇಳಿಟ್ಟಿದ್ದಾರೆ. ನನ್ನ ಟೆಕ್ನಿಷಿಯನ್ ಒಬ್ಬರು ಹೇಳಿಟ್ಟಿದ್ರು, ಸರ್ ಹಿಂಗೊಬ್ರು ಡಿಸೈನರ್ ನಮ್ಮ ಜೊತೆ ವರ್ಕ್ ಮಾಡಿದ್ರು ಪ್ರೀವಿಯಸ್ ಮೂವಿಗೆ, ಮಾತಾಡಿ ನೋಡಿ ಅಂತ ಹೇಳಿದರು. ಬಟ್ ನಾನು ಬಂದಾಗ he didn't ask me any question, ಅಂದರೆ ನೀವು ಯಾವ್ಯಾವ ಮೂವಿ ಯಾವ್ಯಾವ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದ್ದೀರಾ ಅಂತ. This is the first question ನಂಗೆ ಬೇರೆ ಮೂವಿ ಮೀಟಿಂಗ್ ಹೋದಾಗ ಬರುತ್ತೆ. ಬಟ್ ಉಪ್ಪಿ ಸರ್ ನಂಗೆ ಅದೆಲ್ಲ ಏನೂ ಕೇಳಿದೆ, ಈ ಥರ ಇದೆ ಡಿಸೈನ್ ಮಾಡ್ಕೊಂಡು ಬನ್ನಿ ನೋಡೋಣ ಅಂತ ಹೇಳಿದ್ರು. ಆಮೇಲೆ after seeing my work only he said okay ಇದನ್ನು ಮಾಡೋಣ, ನೀವು ನೀವು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿದ್ದು.
ಕಂಟಿನ್ಯೂ ಮಾಡಿ
ಅಂದರೆ ನನಗೆ ಉಪ್ಪಿ ಸರ್ಗೆ ಮಾಡೋದೇ ಖುಷಿ. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ಹೇಳಿದಾಗ ಅಯ್ಯೋ ಯಾರು ಮಾಡ್ತಾರೆ ಅಂತ ಅನಿಸಿಲ್ಲ, ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ ನಾವು. ಅದು ಬೇರೆ ಮೂವಿಗೆ ಅನ್ಸಿದೆ ನನಗೆ, ಬಟ್ ಈ ಮೂವಿಗೆ ಅನ್ಸಿಲ್ಲ ನನಗೆ ಯಾಕೋ.
ಅನಿಸಿಲ್ಲ.
ಹ್ಞೂ
ಅಂದರೆ ಆ್ಯಕ್ಚುಲಿ ಏನು ಗೊತ್ತಾ, ನೀವು ಆ ಥರ ಚಿಕ್ಕ ವಯಸ್ಸಿನ ನೋಡ್ಬಿಟ್ಟಿದ್ದೀರ ಅವ್ರನ್ನ, ಅನ್ಸಲ್ಲ ಅದು.
ಹ್ಞೂ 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 ಹ್ಞೂ
ಈಗ ಏನಾಗುತ್ತೆ, ಮೈ ಹೀರೋ ಅಂತ ಫೀಲ್ ಬಂದ್ಬಿಟ್ಟಿರುತ್ತಲ್ಲ, ಸೊ ಅವಾಗ ಅನ್ಸಲ್ಲ, ಏನೇ ಕಷ್ಟ ಆದ್ರೂ ಅದು.
ಹ್ಞೂ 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 ಬೇರೆ ಮೂವಿಲೆಲ್ಲ ಅನ್ಸಿದೆ ಅಂದರೆ ಪ್ಲ್ಯಾನಿಂಗೇ ಇರಲ್ಲ.
ಹ್ಞೂ.
ಈ ಮೂವಿಲಿ ಆ್ಯಕ್ಚುಲಿ ಪ್ಲ್ಯಾನಿಂಗ್ ಅಂದರೆ ಸರ್ ಹೇಳ್ತಿದ್ರು ಹಿಂಗೆ ಹಿಂಗೆ ಮಾಡ್ಬೋದು ಅಂತ. ಉಪ್ಪಿ ಸರ್ ಹೇಳಿದ್ದೆ ಲಾಸ್ಟ್ ಅಲ್ವಾ, ಇವಾಗ ಏನು ಕಥೆಲಿರುತ್ತೋ ಅದೇನು ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳ್ತಾರೋ ಅದೇನೂ ಇಲ್ಲ, ಉಪ್ಪಿ ಸರ್ ಹೇಳಿದ್ದೆ ಲಾಸ್ಟ್ ಈ ಮೂವಿಲಿ. ಸೊ ಅವ್ರು ಹೇಳದ್ಮೇಲೆ ಮುಗೀತಲ್ಲ ಇನ್ನೇನು.